ಸುನಾಮಿ ಅಪ್ಪಳಿಸಲಿದೆಯಾ? ಸುನಾಮಿಯನ್ನ ಯಾವ ದಿನ ಯಾವ ಟೈಮಿಗೆ ಸಂಭವಿಸತ್ತಂತ ಹೇಗೆ ಹೇಳ್ಬೋದು? ಜಪಾನ್ ದೇಶದ ಹೊಸ ಬಾಬಾ ವಂಗಾ ಎಷ್ಟು ಸತ್ಯ, ಎಷ್ಟು ಸುಳ್ಳು? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಜಪಾನ್ ದೇಶದ ಹೊಸ ಬಾಬಾ ವಂಗಾ ಅಂತ ಕರೆಯಲ್ಪಡುವ ರಿಯೋ ಟಟ್ಸುಕಿ ಜುಲೈ ಐದರಂದು ಜಪಾನ್ನಲ್ಲಿ ಭೀಕರ ಸುನಾಮಿ ಸಂಭವಿಸುತ್ತೆ ಅಂತ ಹೇಳಿರೋದನ್ನ ಭಾರತದ ಮಾಧ್ಯಮಗಳು ಒಳಗೊಂಡಂತೆ ವಿಶ್ವದ ಹಲವಾರು ಮಾಧ್ಯಮಗಳು ವೈಭವೀಕರಿಸಿ ಸುದ್ದಿ ಮಾಡಿದ್ವು. ವೈಜ್ಞಾನಿಕ ಆಧಾರವಿಲ್ಲದ ಇಂತಹ ಸುದ್ದಿಗಳು ಜನರಲ್ಲಿ ಭೀತಿಯನ್ನ ಜೊತೆಗೆ ಗೊಂದಲವನ್ನ ಹೆಚ್ಚಿಸುತ್ತೆ ಅಂತ ಮಂಗಳೂರು ವಿವಿಯ ಸಾಗರ ಭೂ ವಿಜ್ಞಾನ ವಿಭಾಗದ ಮಾಜಿ ಪ್ರಾಧ್ಯಾಪಕರಾದ ಡಾಕ್ಟರ್ ಬಿ ಆರ್ ಮಂಜುನಾಥ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಜಪಾನ್ ವಿಶ್ವದ ಅತ್ಯಂತ ಭೂಕಂಪ ಸಕ್ರಿಯ ಪ್ರದೇಶಗಳಲ್ಲಿ ಒಂದು ಅನ್ನೋದು ಸತ್ಯ. ಈವರೆಗೆ ಜಪಾನ್ನಲ್ಲಿ ಹಲವಾರು ಭೀಕರ ಭೂಕಂಪಗಳು ಹಾಗೂ ಸುನಾಮಿಗಳು ಸಂಭವಿಸಿರೋದು ನಿಜ. ಆದರೂ ಸಹ ಭೂಕಂಪ ಅಥವಾ ಸುನಾಮಿಯನ್ನ ನಿಖರವಾಗಿ ಯಾವ ದಿನ ಯಾವ ಸಮಯದಲ್ಲಿ ಸಂಭವಿಸುತ್ತೆ ಅನ್ನೋದನ್ನ ಹೇಳಬಹುದಾದಂಥ ಯಾವುದೇ ವಿಜ್ಞಾನ ಆಗಲಿ ಅಥವಾ ತಂತ್ರಜ್ಞಾನವಾಗಲಿ ಈವರೆಗೆ ಅಭಿವೃದ್ಧಿಪಡಿಸಿಲ್ಲ ಅಂತ ಮಂಜುನಾಥ್ ಅವರು ಹೇಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ರಿಯೋ ಟಾಕ್ಸುಕಿ ಜಪಾನೀಸ್ ಬಾಬಾ ವಂಗಾ ಅಂತ ಕರೆಯಲಾಗತ್ತೆ. ಇವರು ಮಂಗಾ ಕಲಾವಿದೆ, ಅಂದ್ರೆ ರೇಖೆಗಳ ಮೂಲಕ ವಿವರಿಸುವ, ಅಂದ್ರೆ ಕಾರ್ಟೂನ್ ಚಿತ್ರಗಳನ್ನ ವಿವರಿಸುವ ಸ್ವಯಂ ಘೋಷಿತ ದಿವ್ಯ ದೃಷ್ಟಿ ಉಳ್ಳವರು. ಇವರು ತನ್ನ ಆಲೋಚನೆಗಳನ್ನ ಕಾಮಿಕ್ಸ್ ಆಗಿ ಪರಿವರ್ತಿಸ್ತಾರೆ ಮತ್ತು ಮುಂದಿನ ಕೆಲವು ತಿಂಗಳುಗಳಲ್ಲಿ ಕೆಲವು ವಿಪತ್ತು ಸಂಭವಿಸುವ ಬಗ್ಗೆಯೂ ಭವಿಷ್ಯವನ್ನ ನುಡಿದಿದ್ದಾರೆ. ಜಪಾನ್ನ ಬಾಬಾ ವಂಗಾ ಅವರ ಭವಿಷ್ಯವಾಣಿಗಳಾದ ರಿಯೋ ಟಟ್ಸುಕಿ ಅವರ ಪ್ರಕಾರ ಜುಲೈ ಐದಕ್ಕೆ ಜಪಾನ್ನ ದಕ್ಷಿಣ ಸಮುದ್ರ ಕುದಿಯತ್ತೆ, ಇದು ಮೆಗಾ ಸುನಾಮಿಗೆ ಕಾರಣ ಆಗತ್ತೆ ಅಂತ ಹೇಳಿದ್ದಾರೆ. ಹಾಗೇನೆ ನೀರೊಳಗಿನ ಜ್ವಾಲಾಮುಖಿ ಸ್ಫೋಟ ಸುನಾಮಿಯನ್ನ ಸೃಷ್ಟಿಸುತ್ತೆ. ಇದು ಜಪಾನ್, ತೈವಾನ್ ಮತ್ತು ಇಂಡೋನೇಷ್ಯಾವನ್ನ ಅಪ್ಪಳಿಸುತ್ತೆ. ಈ ಭೀಕರ ಸುನಾಮಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಂಭವಿಸಿದ ಸುನಾಮಿಗಿಂತ ಹೆಚ್ಚು ಮಾರಕ ಆಗ್ಬಹುದು ಅಂತ ಹೇಳಿದ್ದಾರೆ. ಸೊ ವೈಜ್ಞಾನಿಕ ಆಧಾರ ಇಲ್ಲದ ಇಂಥ ಸುದ್ದಿಗಳು ಜನರಲ್ಲಿ ಭೀತಿಯನ್ನ, ಗೊಂದಲವನ್ನ ಹೆಚ್ಚುತ್ತೆ. ಸೊ ಮಾಧ್ಯಮಗಳು ಸಮಾಜದ ಒಂದು ಪ್ರಮುಖ ಆಧಾರ ಸ್ತಂಭ, ಸತ್ಯವನ್ನ ಜನರಿಗೆ ತಲುಪಿಸೋ ಜವಾಬ್ದಾರಿಯನ್ನ ಹೊಂದಿದೆ. ಆದರೆ ಕೆಲವೊಮ್ಮೆ ರೇಟಿಂಗ್ಗಳನ್ನ ಹೆಚ್ಚಿಸೋಕೆ, ಜನರ ಗಮನವನ್ನ ಸೆಳೆಯೋಕೆ ಅಥವಾ ಕೆಲವು ಸಂಚಲನ ಸೃಷ್ಟಿಸೋಕೆ ಮಾಧ್ಯಮಗಳು ಆಧಾರರಹಿತ ಸುದ್ದಿಗಳನ್ನ ಪ್ರಕಟಿಸುತ್ತೆ. ರಿಯೋ ಟಟ್ಸುಕಿ ಸುನಾಮಿ ಭವಿಷ್ಯದ ಬಗ್ಗೆ ಇಂತಹ ಸುದ್ದಿಗಳು ಒಂದು ಉದಾಹರಣೆ. ಜಪಾನ್ನಂತಹ ಭೂಕಂಪ ಸಕ್ರಿಯ ಪ್ರದೇಶಗಳಲ್ಲಿ ಸುನಾಮಿಯ ಸಾಧ್ಯತೆ ಬಗ್ಗೆ ಚರ್ಚೆ ಇದೆ, ಅದು ಸತ್ಯ. ಆದರೆ ನಿಖರವಾದ ದಿನಾಂಕ ಮತ್ತು ಸಮಯವನ್ನು ಊಹಿಸೋದು ವೈಜ್ಞಾನಿಕವಾಗಿ ಸಾಧ್ಯ ಇಲ್ಲ ಅಂತ ತಜ್ಞರು ದೃಢಪಡಿಸಿದ್ದಾರೆ. ಭೂಕಂಪನ ಭೂಮಿಯ ಲಿಥೋಸ್ಪಿಯರ್ನಲ್ಲಿ ಒತ್ತಡ ಸಂಗ್ರಹ ಆಗಿ ಬಂಡೆಗಳು ಒತ್ತಡವನ್ನು ತಡೆಯಲಾಗದೆ ಒಡೆಯೋದ್ರಿಂದ ಉಂಟಾಗತ್ತೆ. ಸೊ ಈ ಆಕಸ್ಮಿಕ ಒಡಕು ಭೂಕಂಪ ತರಂಗಗಳ ರೂಪದಲ್ಲಿ ಶಕ್ತಿಯನ್ನ ಬಿಡುಗಡೆ ಮಾಡತ್ತೆ. ಸೊ ಈ ತರಂಗಗಳು ಭೂಮಿಯ ಮೇಲ್ಮೈಯಲ್ಲಿ ಕಂಪನವನ್ನ ಉಂಟು ಮಾಡತ್ತೆ. ಇದು ಭೂಕಂಪವಾಗಿ ಅನುಭವ ಆಗತ್ತೆ. ಸೊ ಪ್ರಮುಖ ಭೂಕಂಪ ಅಥವಾ ಸುನಾಮಿಯಿಂದ ಬಿಡುಗಡೆ ಆಗೋ ಶಕ್ತಿ ಪರಮಾಣು ಸ್ಫೋಟಕ್ಕೆ ಸಮನಾಗಿ ಇರಬಹುದು. ಆದರೆ ಈ ಒತ್ತಡ ಯಾವಾಗ ಆಗತ್ತೆ ಅನ್ನೋದನ್ನ ನಿಖರವಾಗಿ ಅಂದಾಜಿಸೋಕೆ ಸಾಧ್ಯ ಇಲ್ಲ. ಸೊ ಇದನ್ನ ತಜ್ಞರು ಕೂಡ ಹೇಳ್ತಾರೆ. ಸೊ ಮಾಧ್ಯಮಗಳು ಸಂಚಲನಾತ್ಮಕ ಶೀರ್ಷಿಕೆಗಳನ್ನ ಬಳಸಿ ಜನರ ಗಮನವನ್ನ ಸೆಳೆಯುತ್ತೆ. ಉದಾಹರಣೆಗೆ ಜಪಾನ್ನಲ್ಲಿ ಭೀಕರ ಸುನಾಮಿ ಅನ್ನೋ ಶೀರ್ಷಿಕೆ ಜನರಲ್ಲಿ ತಕ್ಷಣವೇ ಒಂದು ಭಯವನ್ನ ಹುಟ್ಟಿಸುತ್ತೆ. ರಿಯೋ ಟುಟ್ಸುಕಿ ಅಂತ ವ್ಯಕ್ತಿಯನ್ನ ಭವಿಷ್ಯಕಾರ ಅಂತ ಕರೆದು ಯಾವುದೇ ಪುರಾವೆ ಇಲ್ಲದ ಆತನ ಹೇಳಿಕೆಗಳನ್ನ ದೊಡ್ಡದಾಗಿ ಪ್ರಕಟಿಸಲಾಗತ್ತೆ. ಸಾಮಾಜಿಕ ಮಾಧ್ಯಮಗಳ ಮೂಲಕ ಈ ಸುದ್ದಿಗಳು ತ್ವರಿತವಾಗಿ ಹರಡತ್ತೆ. ಜನರು ಈ ಸುದ್ದಿಗಳನ್ನ ಓದಿ ಶೇರ್ ಮಾಡೋದ್ರಿಂದ ಇದು ಇನ್ನಷ್ಟು ಜನರಿಗೆ ತಲುಪತ್ತೆ. ಸೊ ಸುದ್ದಿಯನ್ನ ಪ್ರಕಟಿಸೋ ಮೊದಲು ವೈಜ್ಞಾನಿಕ ತಜ್ಞರೊಂದಿಗೆ ಸಮಾಲೋಚನೆ ಮಾಡದೇ ಇರೋದು ಈ ಸಮಸ್ಯೆಯನ್ನ ಗಂಭೀರಗೊಳಿಸುತ್ತೆ. ಜುಲೈ ಐದಕ್ಕೆ ಜಪಾನ್ನಲ್ಲಿ ದೊಡ್ಡ ಸುನಾಮಿ ಸಂಭವಿಸುತ್ತೆ ಅನ್ನೋ ಮಾತು ವೈಜ್ಞಾನಿಕವಾಗಿ ಅಸಾಧ್ಯ. ಯಾಕಂದ್ರೆ ಶಿಲೆಗಳಲ್ಲಿ ಆಗುವಂತ ಒತ್ತಡ ಯಾವಾಗ ತೀವ್ರವಾಗಿ ಹರಿದು ಭೂಕಂಪ ಉಂಟಾಗತ್ತೆ ಅನ್ನೋದನ್ನು ನಿಖರವಾಗಿ ಯಾರೂ ಊಹಿಸೋಕ್ ಸಾಧ್ಯ ಇಲ್ಲ. ಆದ್ರಿಂದ ಈ ರೀತಿಯ ಹೇಳಿಕೆಗಳು ಕೇವಲ ಊಹಾಪೋಹವಾಗಿಯೇ ಉಳಿಯುತ್ತೆ. ಆದ್ರಿಂದ ಮಾಧ್ಯಮಗಳು ಸೃಷ್ಟಿಸೋ ಇಂತಹ ಸುಳ್ಳುಗಳನ್ನ ಸಾರ್ವಜನಿಕರು ನಂಬಬಾರದು. ಸೊ ಈ ರೀತಿಯ ಊಹಾಪೋಹಗಳು ಸಾರ್ವಜನಿಕರಲ್ಲಿ ಗೊಂದಲವನ್ನ ಉಂಟು ಮಾಡೋದ್ರಿಂದ ವೈಜ್ಞಾನಿಕ ಮಾಹಿತಿಯ ಆಧಾರದ ಮೇಲೆ ಜನರಲ್ಲಿ ಜಾಗೃತಿನ ಮೂಡಿಸೋ ಅಗತ್ಯ ಇದೆ ಅಂತ ಡಾಕ್ಟರ್ ಬಿ ಆರ್ ಮಂಜುನಾಥ್ ಅವರು ಹೇಳ್ತಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸೊ ಜಪಾನ್ನ ಸುನಾಮಿ ಸುದ್ದಿಯಂಥ ವಿಷಯ ವಿಶೇಷವಾಗಿ ಆ ಪ್ರದೇಶದ ಜನರಲ್ಲಿ ಭಯವನ್ನ ಹುಟ್ಟಿಸುತ್ತೆ. ಸತ್ಯವನ್ನ ತಿಳಿಸಬೇಕಾದಂಥ ಮಾಧ್ಯಮಗಳೇ ಸುಳ್ಳು ಸುದ್ದಿಯನ್ನ ಹರಡಿದಾಗ ಜನರಲ್ಲಿ ಮಾಧ್ಯಮಗಳ ಮೇಲಿನ ನಂಬಿಕೆ ಕಡಿಮೆ ಆಗತ್ತೆ. ಮಾಧ್ಯಮಗಳು ಸುದ್ದಿಯನ್ನ ಪ್ರಕಟಿಸೋ ಮೊದಲು ಆಯಾ ಕ್ಷೇತ್ರದ ತಜ್ಞರ ಜೊತೆಗೆ ಸಮಾಲೋಚನೆ ನಡೆಸಬೇಕು. ಯಾವುದೇ ಸುದ್ದಿಯನ್ನ ಪ್ರಕಟಿಸೋ ಮೊದಲು ಅದಕ್ಕೆ ವೈಜ್ಞಾನಿಕ ಆಧಾರ ಇದೆಯಾ ಅನ್ನೋದನ್ನ ಪರಿಶೀಲಿಸಬೇಕು. ಮಾಧ್ಯಮ ಸಂಸ್ಥೆಗಳು ತಮ್ಮ ಓದುಗರಿಗೆ ಸತ್ಯವಾದ ಮಾಹಿತಿನ ಒದಗಿಸೋ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗಿದೆ. ಸೊ ಇನ್ನು ಈ ಹೊಸ ಬಾಬಾ ವಂಗಾ ಹೇಳಿರೋದನ್ನ ನಾವು ಇನ್ನೊಂದು ಅರ್ಥದಲ್ಲಿ ಅರ್ಥೈಸ್ಕೊಳ್ಬೋದು. ಈಗಾಗಲೇ ಪರಿಸರ ನಾಶ, ಗ್ಲೋಬಲ್ ವಾರ್ಮಿಂಗ್, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯದಿಂದ ಇಡೀ ಪ್ರಪಂಚ ಮೋರಿ ರೀತಿ ಆಗೋಗಿದೆ. ಇದೇ ರೀತಿ ಪ್ರಕೃತಿ ವಿನಾಶ ಆದ್ರೆ ಮುಂದೊಂದು ದಿನ ಪ್ರಕೃತಿ ಕೋಪಕ್ಕೆ ನಾವೆಲ್ಲರೂ ಗುರಿಯಾಗ್ಲೇಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.